ಹೇಗೆ ಅನಿಸ್ತಾ ಇದೆ ಹುಡುಗಿರು, ಟೀಚರ್ಸು, ಲೆಕ್ಚರ್ಸು?
ಯಾವ ಹುಡುಗಿರು ಚೆನ್ನಾಗಿಲ್ಲ ಕ್ಲಾಸ್. ಒಂದ್ ವರ್ಷ ಲವ್ ಮಾಡೋದು, ಒಂದೊಂದ್ ತಿಂಗ್ಳಿಗೆ ಬ್ರೇಕಪ್ ಮಾಡ್ಕೊಳೋದು, ಇನ್ನೊಂದ್ ತಿಂಗ್ಳಿಗೆ ಇನ್ನೊಬ್ಬನ್ ಹಿಡ್ಕೊಳೋದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
PM ಆದ್ರೆ ಫಸ್ಟ್ dboss ನ ರಿಲೀಸ್ ಮಾಡಿಸ್ತೀನಿ.
ಏನಾಯ್ತು, ಬ್ರೇಕಪ್?
ಬ್ರೇಕಪ್.
ಯಾಕೆ?
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಚಾಕ್ಲೇಟ್ ಅಷ್ಟು ಕೊಡೋದು ದೊಡ್ಡವರಾಗಿಲ್ಲ ನಾವು, ಎಲ್ಲ ನಾವೇ ಕೊಟ್ರೆ ಇನ್ನು ಅವ್ರೇನ್ ಕೊಡೋದು, ನಾವೇನ್ ಇಸ್ಕೊಳೋದು ಅಂತ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಇವಾಗ ನೀನ್ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ಯಲ್ಲ ನೀನು?
ಅಯ್ಯೋ, ಆಗುತ್ತಾ ಆಗಲ್ಲ ಯಾರಿಗ್ ಗೊತ್ತು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ರಶ್ಮಿಕಾ ಮಂಗಣ್ಣ ತೋ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಯ್.
ಹಾಯ್.
ಎಲ್ಲಿ ನಿಮ್ ಫ್ರೆಂಡ್ಸ್ ಎಲ್ಲ ಒಬ್ಬರೇ ಬಿಟ್ಟು ಹೋಗ್ಬಿಟ್ರು?
ಇಲ್ಲ ಇಲ್ಲ, ಇಬ್ರು ಇದಾರೆ. ಬರ್ರೋ.
Okay, ಏನ್ ಸಮಾಚಾರ?
ಹೇಳ್ಬೇಕು ನೀವೇ.
ಹೇಗ್ ನಡೀತಾ ಇದೆ ಜೀವನ ಎಲ್ಲ?
ಸಮಾಚಾರ ಸದ್ಯಕ್ಕೆ ಏನ್ ಸಮಾಚಾರ ಅಂದ್ರೆ ಯಾಕೆ ಹಂಗೆ?
ಗ್ರಾಚಾರ ಯಾಕೆ? ಏನ್ ಕಾಲೇಜ್ ಇವಾಗ ಶುರುವಾಗಿದೆ?
ಏ ಆಯ್ತು, ಒಂದ್ ಮಂತ್ ಆಯ್ತು. ಒಂದ್ ಮಂತ್ ಆಯ್ತು.
ಓಕೆ, ಹೇಗೆ ಅನಿಸ್ತಾ ಇದೆ ಹುಡುಗಿರು, ಟೀಚರ್ಸು, ಲೆಕ್ಚರ್ಸು?
ಎಲ್ಲ ಬೋರಿಂಗ್ ಅದೇ ಮಕ್ಕ. ಒಂದ್ ತಿಂಗಳಿಂದ ನೋಡಿ ನೋಡಿ.
ಒಂದ್ ತಿಂಗಳಿಗೆ ಸಾಕಾಗೋಯ್ತಾ?
ಯಾವ ಹುಡುಗಿರು ಚೆನ್ನಾಗಿಲ್ಲ ಕ್ಲಾಸ್.
ಯಾಕೆ?
ಯಾಕೆ ಅಂದ್ರೆ ಏನ್ ಹೇಳೋಣ?
ಯಾವ ಹುಡುಗಿರು ಚೆನ್ನಾಗಿಲ್ವಾ?
ಅಯ್ಯೋ, ಎಲ್ಲ ದೇವ್ರೆ.
ಏಕೆ?
ಅಲ್ಲ, ಒಂದೊಂದ್ ತಿಂಗಳಿಗೆ ಒಂದೊಂದ್ ವರ್ಷ ಲವ್ ಮಾಡೋದು, ಒಂದೊಂದ್ ತಿಂಗ್ಳಿಗೆ ಬ್ರೇಕಪ್ ಮಾಡ್ಕೊಳೋದು, ಇನ್ನೊಂದ್ ತಿಂಗ್ಳಿಗೆ ಇನ್ನೊಬ್ಬನ್ ಹಿಡ್ಕೊಳೋದು, ಅದೇ ಆಯ್ತು. ಅಲ್ಲಿ ನೋಡ್ರಿ ಅವಳು ಇನ್ನೊಬ್ಬನ್ ಜೊತೆ ಹೋಗೋದು, ಇನ್ನೊಂದು ಮಧ್ಯಾಹ್ನ ಟೈಮ್ ಇನ್ನೊಬ್ಬನ್ ಜೊತೆ ಹೋಗೋದು, ಸಾಯಂಕಾಲ ಇನ್ನೊಬ್ಬನ್ ಜೊತೆ ಹೋಗೋದು, ಅದೇ ಆಯ್ತು. ನಮ್ ಕಾಲೇಜಲ್ಲಿ ನೋಡಿ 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 ಕಣ್ಗಳು ಬದುಕಿದ್ರು ಅಷ್ಟೇ ಹೋಯ್ತು.
ಸೊ ಒಂದ್ ತಿಂಗಳಲ್ಲಿ ಇಷ್ಟೊಂದಾಗೋಯ್ತಾ?
ಏ, ತುಂಬಾ ನಡೀತಾ ಇದೆ.
ತುಂಬಾ ನಡೀತಾ ಇದೆಯಾ?
ನೀವು ID card ಹಾಕೊಂಡ್ ಬಂದ್ಬಿಡಿ, ಒಳಗೆ ಗೊತ್ತಾಗುತ್ತೆ. ನೀವು ID card ಹಾಕೊಂಡ್ ಬನ್ನಿ, ಗೊತ್ತಾಗುತ್ತೆ.
ಸೊ ಓಕೆ, ಸೊ ಹುಡುಗಿರ್ ಚೆನ್ನಾಗಿಲ್ಲ ಅಷ್ಟೇ. ನೀನ್ ಸಿಂಗಲ್ ಕಮಿಟೆಡ್?
ನಾನಾ?
ಇಲ್ಲಿ ಮುಂದೆ ನೋಡ್ಕೊಂಡ್ ಮಾತಾಡ್ಬೇಕು. ಸಿಂಗಲ್ ಕಮಿಟೆಡ್?
ನಾನು
ಹೇಳಿ ಹೇಳಿ, ನೀವ್ ಹೇಳಿ.
ನಾನು ಕಮಿಟೆಡ್ ಆಗಿದ್ದೆ, ಇವಾಗ ಸದ್ಯಕ್ಕೆ ಸಿಂಗಲ್.
ಮುಂದೆ. ಹೌದಾ? ಕಮಿಟೆಡ್ ಆಗಿದೆ, ಇವಾಗ ಸದ್ಯಕ್ಕೆ ಸಿಂಗಲ್. ಯಾಕೆ, ಏನಾಯ್ತು? ಬ್ರೇಕಪ್?
ಬ್ರೇಕಪ್.
ಯಾಕೆ?
ಯಾಕೆ?
ಏನಾಯ್ತು? ಅವಳು ಬಿಟ್ಲಾ ಅಥವಾ ನೀವು ಬಿಟ್ರಾ?
ಅಯ್ಯೋ, ಎರಡೂನು ಹಂಗೆ ಆಗಿದ್ದು. ಅವರು
ಎರಡ್ಲವ?
ಹಿಂಗೋದ್ರು ಹಿಂಗೆ. ಇಲ್ಲ ಇಲ್ಲ ಇಲ್ಲ, ಒಂದೇ ಒಂದೇ.
ಯಾಕೆ ಬಿಟ್ರು?
ಯಾಕೆ ಬಿಟ್ರು ಗೊತ್ತಿಲ್ಲ, ರೀಸನೇ ಗೊತ್ತಿಲ್ಲ. ಸುಮ್ನೆ ಹೋಗ್ತಾ ಇರೋದಷ್ಟೇ ಅವ್ರ ಕೆಲಸ, ಹೋದ್ರು.
ಎಷ್ಟು ವರ್ಷದ ಲವ್?
ಏ, ಎಷ್ಟು ವರ್ಷದ? Maybe 1.5 years, 1.5.
So ನೀ ಚೆನ್ನಾಗಿ ನೋಡ್ಕೊಂಡಿಲ್ಲ, ಚಾಕ್ಲೇಟ್ಸ್ ಜಾಸ್ತಿ ಕೊಟ್ಟಿಲ್ಲ ಅನ್ಸುತ್ತೆ.
ಅಯ್ಯೋ, ಚಾಕ್ಲೇಟ್ ಅಷ್ಟು ಕೊಡೋದು ದೊಡ್ಡವರಾಗಿಲ್ಲ ನಾವು, ಎಲ್ಲ ನಾವೇ ಕೊಟ್ರೆ ಇನ್ನು ಅವ್ರೇನ್ ಕೊಡೋದು, ನಾವೇನ್ ಇಸ್ಕೊಳೋದು ಅಂತ.
ಏನ್ ಬೇಕು ನಿಮ್ಗೆ?
ನಮಗೇನ್ ಬೇಕು? No idea.
Okay, so ಇವಾಗ ನೀವೇನಾದ್ರು ಇವಾಗ ಒಂದು ಅಂದ್ರೆ ನಿಮ್ಗೊಂದು ಪದವಿ ಸಿಕ್ಕಿದೆ ಅನ್ಕೊಳ್ಳಿ, PM ಅಥವಾ CM ಆಗ್ಬಿಟ್ಟಿದ್ದೀರಾ, ನಮ್ ದೇಶಕ್ಕೆ ಏನ್ ಮಾಡ್ತೀರಾ? PM ಆಗ್ಬಿಟ್ಟಿದ್ದೀರಾ ಅಂತ ಅನ್ಕೊಳ್ಳಿ.
PM ಆದ್ರೆನಾ? ಸೊ PM ಆದ್ರೆ
ಏ ಹೇಳು.
ಫಸ್ಟು dboss ನ ರಿಲೀಸ್ ಮಾಡಿಸ್ತೀನಿ.
ಲೇ, ಅದಕ್ಕೆ
ಸೆಕೆಂಡು ಅದೇ ಈ ಸ್ಕೂಲು ಕಾಲೇಜ್ ಅನ್ನೋದು ಇರ್ಲೇಬಾರ್ದು ಫಸ್ಟ್.
ಯಾಕೆ?
ಅಯ್ಯೋ ದೇವ್ರೇ ದೇವ್ರೇ.
ಲೋ, ಯಾಕೋ ಇವ್ನು ಹಿಂಗ್ ಮಾತಾಡ್ತಿದ್ದಾನೆ ಯಾಕೋ?
ಏ ಚೀ.
ಲೋ, ನಾನೇನೋ ಕೇಳ್ತಾ ಇದೀನಿ, ಅವನೇನೋ ಹೇಳ್ತಾ ಇದ್ದಾನೆ.
ಏ, ನಾನು ಏ ಇಲ್ಲ ಇಲ್ಲ, ಅವ್ರೇನೋ ಅಂತ.
ಇನ್ನೊಬ್ಳು ಸಿಕ್ಬಿಟ್ಲ. ಓಕೆ, ಸರಿ ಸರಿ ಆಯ್ತು. ಹುಡುಗಿರ್ಗೆ ಇವಾಗ ಒಂದು ಹುಡುಗಿ ನಿನ್ನನ್ನ ಇಂಪ್ರೆಸ್ ಮಾಡ್ಬೇಕು ಅಂತಂದ್ರೆ ಏನೇನ್ ಕ್ವಾಲಿಟೀಸ್, ಅಂದ್ರೆ ಏನೇನ್ ಕೆಲಸ ಅವಳು ಮಾಡ್ಬೇಕು?
ಆಕ್ಚುಲಿ ನಾನು ಬಂದ್ಬಿಟ್ಟು Virat Kohli fan, like I am a cricketer. So ಅದೇ ನನಗೆ ಫ್ರೀ ಆಗಿ ಬಿಡಬೇಕು ಪ್ರತಿಯೊಂದಕ್ಕೂ. ಫಸ್ಟ್ ಲವ್ ಹೆಂಗಂದ್ರೆ ಅದೇ ಈ ಥರ ನಾನು ಬ್ಯುಸಿ ಇದ್ದಾಗ ಏನು ಸಪೋರ್ಟ್ ಮಾಡಿಲ್ಲ, ನಂಗೆ ಸಪೋರ್ಟ್ ಮಾಡೋರು ಇರ್ಬೇಕು ಅಷ್ಟೇ. ಸೊ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ, ಅದ್ ಬಿಟ್ಟು ಬೇರೆ ಏನಿಲ್ಲ. ಸೊ ಇವಾಗ ನೀನ್ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ಯಲ್ಲ ನೀನು?
ಅಯ್ಯೋ ಆಗುತ್ತಾ ಆಗಲ್ಲ ಯಾರಿಗ್ ಗೊತ್ತು.
ಯಾಕೆ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ನೀವ್ ನಾಚ್ಕೊಳ್ತು ಅನ್ಕೊಂಡ್ರು ಲೇ, ಅಲ್ಲಿ ಮುಂದೆ ನೋಡ್ಕೊಂಡ್ ಮಾತಾಡೋಗ್ಲಿ. ಹಾ, ನೀನ್ ಮದ್ವೆ ಆಗ್ತೀಯ ಆಗಲ್ವಾ?
ನಾನಾ ನೋಡೋಣ ಮುಂದೆ ಏನಾಗುತ್ತೋ.
ಹಾ ಸರಿ, ಐದ್ ಹೀರೋಯಿನ್ ಹೆಸರು ಹೇಳ ಬರೋಣ. ಐದ್ ಹೀರೋಯಿನ್ ಹೆಸರು.
ಐದು ಹೀರೋಯಿನ್. ಏಯ್, ರಚಿತಾ ರಾಮ್,
ಏ ಹೀರೋ ಬರ್ತೀನಿ ಹೇಳ, ಐದ್ ಹೀರೋಯಿನ್ಸ್ ಹೇಳ.
ಇನ್ಯಾರು? ಶ್ರೀಲೀಲಾ, ಓಕೆ, ರಶ್ಮಿಕಾ ಮಂಗಣ್ಣ ತೋ ಮಂದನ,
ಶ್ರೀಲೀಲಾ. ಹಾ, ರಶ್ಮಿಕಾ ಮಂದಣ್ಣ.
ಆಮೇಲೆ ಯಾರು? ಐಶ್ವರ್ಯ ರೈ, ದೀಪಿಕಾ ಪಡುಕೋಣೆ.
ಹಾ, ಐದ್ ಫ್ರೀಡಮ್ ಫೈಟರ್ಸ್ ಹೆಸರು ಹೇಳು.
ಫ್ರೀಡಮ್ ಫೈಟರ್ ಭಗತ್ ಸಿಂಗ್, ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧಿ ಮತ್ತೆ ಜವಾಹರ್ಲಾಲ್ ನೆಹರು.
ಸೂಪರ್ ಕಣ, ಫೆಂಟಾಸ್ಟಿಕ್, ಸಖತ್ ಕಣ, ಸೂಪರ್.
ನಿಮ್ಮ ಹೆಸರು?
ಅಂಜಲಿ ಅಂತ.
ಓ, thank you.
Thank you.